ಹಾಂ ಸರ್.
ಮಾಡ್ಲಾ? ನೀವೆಲ್ಲ ಅವಾಗ ನಾನು ಎರಡು ಕೋಟಿ ಎಂಬತ್ತು ಲಕ್ಷ, ಇನ್ನೂ ಈಗ ಆರು ಕೋಟಿ ಕೇಳಿದ್ದೀನಿ. ಈಗ ಒ- ಒಳಗೆಲ್ಲ ಇನ್ನು ಫುಲ್ ಮುಗಿಸ್ಬೇಕು. ಹಿಂದೆ ಎಲ್ಲ ಹಂಗೆ ಪೆಂಡಿಂಗ್ ಇದೆ. ಮೇಲೆ ಆಫೀಸ್ ಕೂಡ ಅಷ್ಟೇ, ಬಾಲ್ಕನಿ ಎಲ್ಲ ಮಾಡಿದ್ದೆ. ಆಯ್ತು ಆಯ್ತು, ಸಾಕು. ಹ್ಮ್. ಬನ್ನಿ ಅಮ್ಮ, ಅಧಿಕಾರಿ ಬನ್ನಿ, ನೀವು ಕಾಣೋದಿಲ್ಲ ನೀವು. ಒಳ್ಳೇದಮ್ಮ, ಆಯ್ತಮ್ಮ. ಹ್ಮ್ ನೀವೇನ್ ಮಾಡ್ತೀರಮ್ಮ? ನೀವು ಸಂಗೀತ ಮಾಡ್ತೀರಾ?
ಇದು ಬ್ಯಾಂಕ್.
ಕಲ್ಯಾಣ ಇಲಾಖೆಯಿಂದ ಇವತ್ತು ನಮ್ಮ ಏನಂತಾರೆ ಕನ್ನಡದಲ್ಲಿ ಇಲ್ಲ ಬೇರೆ ಏನೋ ವಿಶೇಷ ಚೇತನರು, ಇವತ್ತು ವಿಶೇಷ ಚೇತನರಿಗೆ ಸುಮಾರು ಹದಿಮೂರು ಆ ತ್ರಿಚಕ್ರ ವಾಹನ ಕೊಡ್ತಕ್ಕಂಥ ಕಾರ್ಯಕ್ರಮ ಈಗ ಹನ್ನೊಂದು ಕೊಟ್ಟಿದ್ದಾರೆ, ಇನ್ನೆರಡು ಕೊಡ್ತಾರೆ.
ಹೌದು ಸರ್, ವಿಕಲಚೇತನ.
ಇದೊಂದು ಬಹಳ ಒಳ್ಳೆ ಒಂದು ಕೆಲಸ ಇವತ್ತು. ಯಾಕಂದ್ರೆ ಅವ್ರದ್ದು ತಪ್ಪಿಲ್ದಿರ ಹುಟ್ಟತಕ್ಕಂಥ ಸಂದರ್ಭದಲ್ಲಿ ಪೋಲಿಯೋ ಮಲೈಟಿಸ್ ಆಗಿ ಕಾಲಲ್ಲಿ ಶಕ್ತಿ ಇಲ್ದಿರ ನಿಶಕ್ತಿ ಆಗಿರ್ತಕ್ಕಂಥದ್ದು, ಕೆಲವರಿಗೆ ಜೀವನದಲ್ಲಿ ಅಪಘಾತ ಆಗಿ ಕಾಲು ಕಳ್ಕೊಳ್ತಕ್ಕಂಥದ್ದು, ಈ ರೀತಿ ನಾನಾ ಸಂದರ್ಭಗಳಲ್ಲಿ ಸಾಮಾನ್ಯ ಜೀವನ ನಡೆಸುವಂಥದ್ದಕ್ಕೆ ಕಷ್ಟ ಆಗ್ತಕ್ಕಂಥವ್ರಿಗೆ ಇವತ್ತು ಈ ರೀತಿ ವಾಹನವನ್ನು ಕೊಟ್ಟಾಗ ಅವರು ಕೆಲಸ ಕಾರ್ಯಗಳನ್ನು ಮಾಡುವಂಥದ್ದಕ್ಕೆ, ಒಂದು ಊರಿಂದ ಮತ್ತೊಂದು ಕಡೆ ಬರುವಂಥದ್ದಕ್ಕೆ ಅನುಕೂಲ ಆಗ್ತದೆ. ನಾನು ಅವರಲ್ಲಿ ವಿನಂತಿ ಮಾಡ್ಕೊಳ್ಳೋದಿಷ್ಟೇ, ಇವತ್ತು ಸರ್ಕಾರದಿಂದ ಇವತ್ತು ಪಡೆದಿದ್ದೀರಾ, ಇದನ್ನ ನೀವು ಮೇಂಟೈನ್ ಮಾಡ್ಕೋಬೇಕು, ಅದರ ನಿರ್ವಹಣೆ ಮಾಡ್ಕೋಬೇಕು. ನೀವು ಅದನ್ನ ನಿರ್ವಹಣೆ ಮಾಡ್ಕೊಂಡಿದ್ರೆ ಕಷ್ಟ ಆಗುತ್ತೆ. ಈಗ ನಾನು ಈ ವರ್ಷ, ನಾನು ಕಳೆದ ವರ್ಷದ ನನ್ನ ಶಾಸಕರ ಪ್ರದೇಶಾಭಿವೃದ್ಧಿ ನಿಧಿಯಲ್ಲಿ ಸಂಪೂರ್ಣವಾಗಿ ಎರಡು ಕೋಟಿ ರೂಪಾಯಿ ಪೂರ್ತಿ ಏನು ನಮಗೆ ಬರ್ತದೆ ಅದನ್ನ ವಿಕಲಚೇತನರಿಗೆ ತ್ರಿಚಕ್ರ ವಾಹನ ಕೊಡುವಂಥದ್ದಕ್ಕೆ ತೀರ್ಮಾನ ಮಾಡಿದ್ದೀನಿ. ಈಗಾಗಲೇ ಪಟ್ಟಿ ಮಾಡಿದ್ದೀವಿ. ಈಗ ಅದರಲ್ಲಿ ಕೆಲವರು ಇತ್ತೀಚೆಗೆ ತೆಗೆದುಕೊಂಡು ತಗೊಂಡಿರ್ತಕ್ಕಂಥ, ಅಂದ್ರೆ ಇತ್ತೀಚೆಗೆ ಒಂದು ಏಳೆಂಟು ವರ್ಷದಿಂದ ತೆಗೆದುಕೊಂಡಿರೋಂಥವ್ರು ಪಟ್ಟಿ ಕೊಟ್ಟಿದ್ದಾರೆ. ಈಗ ಅದಕ್ಕೆ ಅವರಿಗೆ ನೋಡೋಣ, ಅದನ್ನ ಮುಂದಿನ ದಿವಸದಲ್ಲಿ ಕೊಡೋಣ. ಯಾಕಂದ್ರೆ ಈಗಾಗಲೇ ನನ್ನ ಹತ್ರ ಸುಮಾರು ಇನ್ನೂರ ಇಪ್ಪತ್ತು ಮೂವತ್ತು ಜನದ ಪಟ್ಟಿ ಬಂದಿದೆ. ನಲ್ವತ್ತು ಪರ್ಸೆಂಟ್ಗಿಂತ ಹೆಚ್ಚು ವಿಕಲಚೇತನ ಇರ್ತಾರೆ, ಅವರಿಗೆ ಕೊಡ್ತಕ್ಕಂಥದ್ದು. ಮತ್ತು ಕೈ ಗಟ್ಟಿ ಇರಬೇಕು. ನಾಳೆ ವಾಹನ ಕೊಡೋದಲ್ಲ ಮುಖ್ಯ, ನಾಳೆ ಅವರು ವಾಹನ ಚಾಲನೆ ಮಾಡ್ತಕ್ಕಂಥದ್ದಕ್ಕಾಗಬೇಕು. ಕೆಲವರು ಪಾಪ ಕೈ ಗಟ್ಟಿ ಇರಲ್ಲ, ಹ್ಯಾಂಡ್ ಇಟ್ಕೊಳಕ್ಕಾಗಲ್ಲ ಅಂಥವ್ರು ಪಾಪ ಬಂದು ಕೇಳ್ತಾ ಇದ್ದಾರೆ. ಆದ್ರೆ ಕೊಟ್ಟು ನಾಳೆ ಅದು ದುರುಪಯೋಗ ಆಗ್ಬಾರ್ದು ಅಷ್ಟೇ. ನಾಳೆ ಅವರು ಅದರಿಂದ ಅವ್ರಿಗೆ ನಾಳೆ ತೊಂದರೆ ಆಗೋದು, ಅದನ್ನ ಚಾಲನೆ ಚಾಲನೆ ಮಾಡೋಕ್ಕೋಗಿ ಇನ್ನೇನಾದ್ರೂ ತೊಂದರೆ ಆಗ್ಬಾರ್ದು ಅಂತಕ್ಕಂಥದ್ದು ನನ್ನ ಕಳಕಳಿ. ಅದಕ್ಕೋಸ್ಕರ ಅಂಥವ್ರಿಗೆ ಸ್ವಲ್ಪ ಬೇಡ, ಸ್ವಲ್ಪ ನೀವು ಕಷ್ಟ ಇದೆ ಇಂಥದ್ದು ಓಡಿಸ್ ಚಾಲನೆ ಮಾಡ್ಲಿಕ್ಕೆ ಅಂತಕ್ಕಂಥ ಇದನ್ನು ಹೇಳ್ತಾ ಇದ್ದೀವಿ. ಈಗ ನಾನು ವಿಶೇಷವಾದಂಥ ಅನುಮತಿ ಪಡಿಬೇಕು ಅಂತ ಹೇಳಿ ಈಗಾಗಲೇ ನಾನು ಹಣಕಾಸು ಇಲಾಖೆಯನ್ನು ಅಪಾರ ಮುಖ್ಯ ಕಾರ್ಯದರ್ಶಿಗಳಿಗೆ, ನಮ್ಮ ಮುಖ್ಯಮಂತ್ರಿಗಳ ಕಾರ್ಯದರ್ಶಿಗಳು, ಅಪಾರ ಮುಖ್ಯ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಅತೀಕ್ ಅವ್ರ ಹತ್ರ ವಿನಂತಿ ಮಾಡಿದ್ದೀನಿ. ಯಾಕಂದರೆ ಸರ್ಕಾರದಲ್ಲಿ ಈ ಶಾಸಕರ ಪ್ರದೇಶಾಭಿವೃದ್ಧಿ ಯೋಜನೆಯಲ್ಲಿ ಕೇವಲ ಇಪ್ಪತ್ತು ಲಕ್ಷದವರೆಗೂ ಕೊಡ್ಲಿಕ್ಕೆ ಸಾಧ್ಯ ಇದೆ. ಇಪ್ಪತ್ತು ಲಕ್ಷದವರೆಗೂ ನಿಗದಿ ಮಾಡಿದೆ. ಅದಕ್ಕೆ ಇದಕ್ಕೆ ವಿಶೇಷವಾದಂಥ ಅನುಮತಿ ಬೇಕು. ಅದಕ್ಕೆ ನಾನು ಅವರಿಗೆ ಪತ್ರ ಕೊಟ್ಟಿದ್ದೀನಿ, ಮಾಡಿಕೊಡ್ತೀವಿ ಅಂತಕ್ಕಂಥ ಭರವಸೆ ಕೊಟ್ಟಿದ್ದಾರೆ. ಅದು ಬಂದ ಕೂಡಲೇ ನಾವು ಆ ಪಟ್ಟಿಯನ್ನು ಕೊಟ್ಟು ಬಹುಶಃ ಒಂದೆರಡು ಮೂರು ತಿಂಗಳಲ್ಲಿ ಇದರ ಅನುಮತಿ ಸಿಕ್ಕಿದ ಮೇಲೆ, ಯಾಕಂದರೆ ತಯಾರಾಗಬೇಕಲ್ಲ, ಗಾಡಿಗಳು ತಯಾರಾಗಬೇಕು, ಏನೋ ಇನ್ನೂರು ಗಾಡಿ, ಅದರಿಂದ ಒಂದೇ ಸತಿ ಇನ್ನೂರು ವಾಹನಗಳು ಕೊಡುವಂಥದ್ದು ತೀರ್ಮಾನ ಮಾಡಿದ್ದೀವಿ. ಮತ್ತು ಇಲಾಖೆಯಿಂದನೂ ಈ ಸತಿ ಮತ್ತೆ ಒಂದು ಇಪ್ಪತ್ತು ಗಾಡಿ ಬರ್ತಕ್ಕಂಥ ಅವಕಾಶ ಇದೆ, ಇಪ್ಪತ್ತು ವಾಹನಗಳು. ಮತ್ತೆ ಆ ರೀತಿ ಯಾರಾದರೂ ಉಳಿದೋಗಿದ್ರೆ ಕೊಡ್ತೀವಿ. ಬಹುತೇಕ ಎಲ್ಲರಿಗೂ ಇದನ್ನು ಕೊಡ್ತಕ್ಕಂಥ ಉದ್ದೇಶ ಮಾಡ್ಕೊಂಡಿದ್ದೀವಿ. ಅದರಿಂದ ಇದೊಂದು ಒಳ್ಳೆಯ ಕೆಲಸ. ಇದರಿಂದ ಅವರು ಅದನ್ನು ಸದ್ಬಳಕೆ ಮಾಡ್ಕೊಳ್ಳಿ, ಒಳ್ಳೇದಾಗಲಿ ಅಂತಕ್ಕಂಥ ಒಂದು ಅವರಿಗೆ ಒಂದು ಇದನ್ನು ಏನೋ ಭರವಸೆ ಇಟ್ಕೋಬೇಕು ತಾವು ಜೀವನದಲ್ಲಿ ಅಂತಕ್ಕಂಥ ಮಾತನ್ನು ಹೇಳಿ ಒಳ್ಳೇದಾಗಲಿ ಅಂತೇಳಿ ನಮ್ಮ ಓಕೆ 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 ನೀವು ಹೇಳಿ ಎಷ್ಟೊತ್ತಿಗೆ ಬರ್ಬೇಕಂದ್ರೆ ನಾನು ಅಷ್ಟೊತ್ತಿಗೆ ಬರ್ತೀನಿ. ಹಾಂ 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 ಇಟ್ಕೊಳ್ಳಿ, ನಾವು ಸಪ್ರೇಟಾಗಿ ಕೂತು ಮಾತಾಡ್ಬಿಟ್ಟು ಆಮೇಲೆ. ಹಾಂ ಓಕೆ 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 ಆಯಿತು. ಓಕೆ ಓಕೆ ಹಾಂ ಮಾತಾಡ್ತೇನೆ ತಡಿ. ಹಾಂ ಓಕೆ ಹೇಳ್ತೇನೆ ಹೇಳ್ತೇನೆ ಓಕೆ ನಾನು ಮಾತಾಡ್ತೇನೆ. ಯಾರು ಇದನ್ನು ಸ್ವಲ್ಪ ಪೇಂಟ್ ಗಿಂಟ್ ಹಾಕಿದ್ದಾರೆ. ಯಾವ ರೂಪ ನಿಮ್ದು ಏನಾಗಿತ್ತು ನಿಮಗೆ? ನಿಮ್ಗೆ ನಿಮ್ಗೆ ಹೌದಾ? ತೊಂದರೆ ಆಗ್ಬಾರ್ದು ಅಂತ ಅಷ್ಟೇ. ಇಲ್ಲ ನೀನಪ್ಪ ನಿಮ್ಗೇನಾಗಿತ್ತಪ್ಪ? ನೀನಮ್ಮ ಯಾವ್ರಮ್ಮ? ಏನಾಗಿದೆ? ಒಬ್ಬರು ಬರ್ತಿಪ್ಪಲ್ಲ ನೀಮ್ಮ ಯಾವ್ರಮ್ಮ? ಎಲ್ಲಿ?
ಸರ್ ಚಾಲನೆ.
ಅಡ್ಮಿನಿಸ್ಟ್ರೇಷನ್ ಯಾರು? ಆನಂದ್ ಬನ್ನಿ, ಆನಂದ್ ಬನ್ನಿ, ಈ ಕಡೆ ಬನ್ನಿ ಆನಂದ್ ಬನ್ನಿ ಅಮ್ಮ, ಯಾರು ಬನ್ನಿ, ಈಗ ಸುದರ್ಶನ್ ಬನ್ನಿ, ಅಶ್ವಿನ್ ಬನ್ನಿ. ಬನ್ನಿ.